ಕಳೆದ 5 ವರ್ಷಗಳಿಂದ ಪ್ರಧಾನಿ narendra modi ಅವರ ಮೇಲೆ 27 ನೀತಿ ಸಂಹಿತೆಗೆ ಸಂಬಂಧಪಟ್ಟಂಥ ಕೇಸ್ಗಳು ಆಗಿವೆ. 2019ರಿಂದ ಇಲ್ಲಿವರೆಗೂ ಕೂಡ 27 ಕೇಸನ್ನು ವಿರೋಧ ಪಕ್ಷಗಳು ದಾಖಲಿಸಿವೆ ಇವರ ಮೇಲೆ. ಅಂದರೆ ಇವರೆಲ್ಲರೂ ಕೂಡ narendra modi ಅವರು ಮಾಡೆಲ್ ಕೋಡ್ ಆಫ್ ಕಂಡಕ್ಟ್, ಮಾದರಿ ನೀತಿ ಸಂಹಿತೆ ಇದೆಯಲ್ಲ, ಇದನ್ನು ಉಲ್ಲಂಘನೆ ಮಾಡ್ಕೊಂಡು ಬಂದಿದ್ದಾರೆ ಅಂತ ವಿರೋಧ ಪಕ್ಷಗಳ ಆರೋಪವನ್ನು ಮಾಡಿ ಕೇಸನ್ನು ಹಾಕಿವೆ. ಆದರೆ ಒಂದು ಕೇಸ್ನಲ್ಲಿಯೂ ಕೂಡ modi ಅವರಿಗೆ ಇಲ್ಲಿವರೆಗೂ ಚುನಾವಣಾ ಆಯೋಗ ಕನಿಷ್ಠ ಪಕ್ಷ ಒಂದು ನೋಟಿಸನ್ನು ಕೊಟ್ಟಿಲ್ಲ ಅಂತ. ಒಂದು ಕೇಸಲ್ಲಾದರೂ ಕೂಡ ಚುನಾವಣಾ ಆಯೋಗ narendra modi ಅವರ ಮೇಲೆ ದಾಖಲಾಗಿರುವ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಒಂದೇ ಒಂದು ನೋಟಿಸ್ ಕೂಡ ಅವರಿಗೆ ಕೊಟ್ಟಿಲ್ಲ. ದಾಖಲಾಗಿರುವ ಕೇಸ್ಗಳನ್ನು ಕ್ಲೋಸ್ ಮಾಡಿಲ್ಲ, ತನಿಖೆನೂ ಮಾಡಿಲ್ಲ, narendra modi ಅವರಿಗೆ ನೋಟಿಸ್ ಕೂಡ ಕೊಟ್ಟಿಲ್ಲ. ದ್ವೇಷ ಭಾಷಣ ಆಗಬಹುದು, ಮತಕ್ಕಾಗಿ ಸಶಸ್ತ್ರ ಪಡೆಗಳ ಹೆಸರನ್ನು ಬಳಕೆ ಮಾಡಿಕೊಂಡ ವಿಚಾರ ಕೂಡ ಆಗಿರಬಹುದು, ಸೈನ್ಯದ ಹೆಸರಲ್ಲಿ ಮತ ಪಡ್ಕೊಂಡಿರೋ ವಿಚಾರ ಆದರೂ ಆಗಲಿ, ಅಥವಾ ಹೇಟ್ ಸ್ಪೀಚ್, ದ್ವೇಷ ಭಾಷಣ ಇದೆಯಲ್ಲ ಈ ವಿಚಾರ ಆದರೂ ಅಷ್ಟೇ, ಯಾವುದರಲ್ಲೂ ಕೂಡ narendra modi ಅವರನ್ನ ಕರೆದು ನೋಟಿಸನ್ನು ಕೊಟ್ಟು ಕಾರಣ ಕೊಡಿ ಇದಕ್ಕೆ ಅಂತ ಕೇಳೇ ಇಲ್ಲ ಚುನಾವಣಾ ಆಯೋಗ. ಭಾಷಣ ಸಿದ್ಧಪಡಿಸಲು ಸಚಿವಾಲಯಗಳ ದುರ್ಬಳಕೆ ಸೇರಿ 27 ಕೇಸ್ಗಳಾಗಿದೆ ಇವರ ಮೇಲೆ. ರಾಜಸ್ಥಾನದಲ್ಲಿಯೂ ಕೂಡ ಕೋಮುದ್ವೇಷ ಕೆರಳಿಸುವಂಥ ಭಾಷಣ narendra modi ಮಾಡಿದರು. ಅಲ್ಲೇನಂತ ಹೇಳಿದ್ರೆ, ಕಾಂಗ್ರೆಸ್ನವರು ಇರೋ ಬರೋ ಎಲ್ಲರದು ಹಿಂದೂಗಳದ್ದು ಬಂಗಾರ ಆಸ್ತಿ ಅದು ಇದೆಲ್ಲ ತಂದು ದೋಚಿ ಮುಸ್ಲಿಮರು ಕೊಟ್ಟುಬಿಡ್ತಾರೆ, ಕಡೆಯ ಪಕ್ಷ ನಿಮ್ಮ ತಾಳಿಯನ್ನೂ ಬಿಡಲ್ಲ, ಈ ನುಸುಳುಕೋರರು ಕೊಡ್ತಾರೆ, ಜಾಸ್ತಿ ಮಕ್ಕಳು ಹೇರ್ತಾರಲ್ಲ ಅವರು ಕೊಟ್ಟುಬಿಡ್ತಾರೆ ಅಂತ ಇಂಡೈರೆಕ್ಟಾಗಿ ಮಾತಾಡಿದರು. ದೇಶದ ಸಂಪತ್ತನ್ನು ಮುಸ್ಲಿಂ ಸಮುದಾಯಕ್ಕೆ ಕೊಡುವುದೇ ಕಾಂಗ್ರೆಸ್ನ ಗ್ಯಾರಂಟಿ ಅಂತ ಅವ್ರು ಹೇಳಿದರು. ಹಿಂದೂಗಳ ಮಂಗಳಸೂತ್ರವನ್ನೂ ಕಿತ್ತು ಮುಸ್ಲಿಮರಿಗೆ ಕೊಡ್ತಾರೆ ಅಂತ ಕೂಡ narendra modi ವಾಗ್ದಾಳಿಯನ್ನು ಮಾಡಿದರು. ಇದಕ್ಕೆ ವಿರೋಧ ಪಕ್ಷಗಳು ದೂರು ಕೂಡ ಕೊಟ್ಟಿದ್ದರು. modi ಹೇಳಿಕೆಗೆ ಕನಿಷ್ಠ ಪಕ್ಷ modi ಅವರಿಗೆ ನೋಟಿಸ್ ಕೂಡ ಕೊಡದೆ JP ನಡ್ಡಾಗೆ ನೋಟಿಸನ್ನು ಕೊಡಲಾಗಿದೆ. ಹೇಳಿದ್ಯಾರು, ನೋಟಿಸ್ ಬರುತ್ತಿರೋದು ಯಾರಿಗೆ ಅಂತ ಸ್ವಲ್ಪ ಆಶ್ಚರ್ಯ ಆಗ್ತಾ ಇದೆ. 12 ಕಂಪ್ಲೇಂಟು ಕೋಮು ದ್ವೇಷ ಭಾಷಣದ ಆರೋಪಕ್ಕೆ ಸಂಬಂಧಪಟ್ಟಂತೆ ಕೊಡಲಾಗಿದೆ. ಮತ ಕೇಳೋದಕ್ಕೆ ಸಶಸ್ತ್ರ ಪಡೆಗಳನ್ನು ಬಳಸಿದ್ದಕ್ಕೆ 8 ಕಂಪ್ಲೇಂಟ್ಸ್ ಆಗಿದೆ. ರಾಜಕೀಯ ಜಾಹೀರಾತುಗಳಲ್ಲಿ ಸರ್ಕಾರದ ಯೋಜನೆಗಳನ್ನು ಬಳಕೆ ಮಾಡಲಾಗಿದೆ. ಧರ್ಮದ ಆಧಾರದ ಮೇರೆಗೆ ಮತ ಕೇಳಿದ ಆರೋಪದಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಚುನಾವಣಾ ಭಾಷಣಗಳನ್ನು ಸಿದ್ಧಪಡಿಸೋದಕ್ಕೆ ಸರ್ಕಾರಿ ಸಚಿವಾಲಯಗಳನ್ನು ಬಳಕೆ ಮಾಡಿರೋ ಆರೋಪ ಕೂಡ ಇದೆ. ಪ್ರಚಾರದ ವೇಳೆ ಪ್ರಧಾನಿಯವರ ಹೆಲಿಕಾಪ್ಟರ್ನಲ್ಲಿ ಅನುಮಾನಾಸ್ಪದ ಕಪ್ಪು ಪೆಟ್ಟಿಗೆ ಇತ್ತು ಅಂತ 2 ಕಂಪ್ಲೇಂಟ್ ಆಗಿದೆ. ಪ್ರಚಾರಗಳಲ್ಲಿ ಅಪ್ರಾಪ್ತರನ್ನು ಬಳಸಿಕೊಳ್ಳುವುದಕ್ಕಾಗಿ ಒಂದು ಕಂಪ್ಲೇಂಟ್ modi ವಿರುದ್ಧವಾಗಿ ದಾಖಲಾಗಿದೆ. narendra modi ಅವರ ಮೇಲೆ ಸಾಕಷ್ಟು ದೂರುಗಳು ದಾಖಲಾಗ್ತವೆ. ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಇದನ್ನು ಅವರು ಉಲ್ಲಂಘನೆ ಮಾಡಿದ್ದಾರೆ ಅಂಥೇಳಿ, ಅದು ಸಶಸ್ತ್ರ ಪಡೆಗಳ ಹೆಸರನ್ನು ಬಳಸಿಕೊಂಡು ವೋಟ್ ಕೇಳಿರೋ ವಿಚಾರ ಆಗಲಿ, ಕೋಮು ಭಾಷಣಗಳ ವಿಚಾರ ಆಗಲಿ, ಸರ್ಕಾರಿ ಸಚಿವಾಲಯಗಳನ್ನು ಇವರದ್ದು ಭಾಷಣಗಳನ್ನು ರೆಡಿ ಮಾಡೋಕ್ಕೆ ಬಳಸ್ಕೊಂಡ್ರು ಅನ್ನೋ ಆರೋಪ ಆಗಲಿ, ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆಯೂ ಕೂಡ narendra modi ವಿರುದ್ಧವಾಗಿ ದೂರು ದಾಖಲಾಗಿದೆ. ಇನ್ನು ಧರ್ಮಾಧಾರಿತವಾಗಿ ಇವರು ಓಟ್ ಕೇಳ್ತಾ ಇದ್ದಾರೆ, ಅಪಪ್ರಚಾರ ಮಾಡ್ತಾ ಇದ್ದಾರೆ, ರಾಜಕೀಯ ಜಾಹೀರಾತುಗಳಲ್ಲಿ ಸರ್ಕಾರದ ಯೋಜನೆಗಳನ್ನು ಇವರು ಬಳಸ್ಕೊಳ್ತಾ ಇದ್ದಾರೆ. ಈ ರೀತಿ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ narendra modi ಅವರ ವಿರುದ್ಧವಾಗಿ ಇದೀಗ ಸಾಕಷ್ಟು ದೂರುಗಳು ದಾಖಲಾಗಿದೆ. ಆದರೆ ಇಲ್ಲಿಯವರೆಗೂ ಚುನಾವಣಾ ಆಯೋಗ narendra modi ಅವರನ್ನ ಕರೆದು ಒಂದೇ ಒಂದು ನೋಟಿಸನ್ನು ಕೊಟ್ಟಿಲ್ಲ, ಅವರಿಂದ ಒಂದೇ ಒಂದು ಸ್ಪಷ್ಟನೆ ಕೇಳಿಲ್ಲ, ಕೇಸ್ಗಳ ತನಿಖೆನೂ ಆಗ್ತಾ ಇಲ್ಲ, ಅದು ಮುಂದುವರಿತಾನೂ ಇಲ್ಲ. ಎಲ್ಲಿದೆಯೋ ದೂರುಗಳು ಅಲ್ಲೇ ಇವೆ. ಇದು ಯಾಕೆ ಹೀಗೆ ಅಂಥೇಳಿ ದೇಶದ ಜನ ಕೇಳ್ತಾ ಇದ್ದಾರೆ ಇವತ್ತಿಗೆ. ಧರ್ಮದ ಆಧಾರದ ಮೇಲೆ ಮತ ಕೇಳೋ ಒಂದು ಆರೋಪ ಕೂಡ ಇದೆ. ಅದರ ಮೇಲೆ ಒಂದು ಕೇಸು ದಾಖಲಾಗುತ್ತೆ narendra modi ಅವರ ವಿಚಾರದಲ್ಲಿ. ಇಷ್ಟೇ ಅಲ್ಲ, ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡಾಗ ಕೋಮು ದ್ವೇಷ ಭರಿಸುವಂತಹ ಒಂದು ಭಾಷಣವನ್ನು ಕೂಡ narendra modi ಅವರು ಮಾಡ್ತಾ ಇದ್ರು ಅಂತ ಕೂಡ ಒಂದಷ್ಟು ಆರೋಪ ಇದೆ. ಇನ್ನೊಂದು ಕಡೆ ಚುನಾವಣಾ ಭಾಷಣ ಸಿದ್ಧಪಡಿಸೋದಕ್ಕೆ ಸರ್ಕಾರಿ ಸಚಿವಾಲಯಗಳನ್ನು ಬಳಸ್ಕೊಳ್ತಾರೆ modi ಅಂತ ಕೂಡ ದೂರು ಇದೆ. ಕ್ರೀಡಿಸ್ಕೊಳ್ಳೋಕೆ ಇದೀಗ ಸಂತೋಷ್ ಇದ್ದರೆ, ಸಂತೋಷ್, ಎಲ್ಲಿಗೆ ಬಂತು narendra modi ವಿರುದ್ಧದ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಉಲ್ಲಂಘನೆಯ ಕೇಸ್ಗಳು ಅಂತ?
ramakanth, ಚುನಾವಣಾ ಆಯೋಗಕ್ಕೆ ಸಂಬಂಧಪಟ್ಟಂತೆ ನಿರಂತರವಾಗಿ ವಿಪಕ್ಷಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ವು. ಅದೇ ರೀತಿಯಾಗಿ ಇಲ್ಲಿ ಚುನಾವಣಾ ಆಯೋಗ ಸರ್ಕಾರದ ಆಣತಿಯಂತೆ ಕೆಲಸ ಮಾಡ್ತಾ ಇದೆ, ಯಾವ ರೀತಿಯಾಗಿ ಸರ್ಕಾರ ನಿರ್ದೇಶನ ಕೊಡ್ತಾ ಇದೆ ಆ ರೀತಿಯಾಗಿ ಕೆಲಸ ಮಾಡ್ತಾ ಇದೆ ಅಂತ ನಿರಂತರವಾಗಿ ಆರೋಪವನ್ನ ಮಾಡ್ತಾ ಬರ್ತಾ ಇದೆ. ಕಳೆದ ಕೆಲವಾರು ದಿನಗಳಿಂದ ಪ್ರಧಾನಿ narendra modi ಅವರ ಭಾಷಣವನ್ನು ನೋಡಿದ್ದೆ ಆದರೆ ಇಡೀ ದೇಶದಾದ್ಯಂತ ಸಾಕಷ್ಟು ಟೀಕೆಗೂ ಇಲ್ಲಿ ವ್ಯಕ್ತವಾಯಿತು. ಅದೇ ರೀತಿಯಾಗಿ ಪ್ರಮುಖವಾಗಿ ಪ್ರಧಾನಿ narendra modi ಅವರ ಕೆಲವು ಕೋಮು ದ್ವೇಷವನ್ನು ಬಿತ್ತುವಂತಹ ಭಾಷಣಗಳು, ಮುಸ್ಲಿಮರಿಗೆ ಸಂಪತ್ತನ್ನು ಹಂಚಿಕೆ ಮಾಡುವಂಥದ್ದಾಗಿರಬಹುದು ಅಥವಾ ಮಂಗಳಸೂತ್ರಕ್ಕೆ ಸಂಬಂಧಪಟ್ಟಂತೆ, ಅದೇ ರೀತಿಯಾಗಿ ಆಸ್ತಿಯನ್ನ ಮರು ಹಂಚಿಕೆ ಮಾಡುವಂತಹ ಒಂದು ಹೇಳಿಕೆಗಳಾಗಿರಬಹುದು, ಇದೆಲ್ಲವನ್ನು ಕೂಡ ಫ್ಯಾಕ್ಟ್ ಚೆಕ್ ಮಾಡುವ ಲೆಕ್ಕಕ್ಕೆ, ಅಂದ್ರೆ ದೇಶದ ಜನರೇ ಅದನ್ನ ಫ್ಯಾಕ್ಟ್ ಚೆಕ್ ಮಾಡಿ ಇಲ್ಲ ಪ್ರಧಾನಿ narendra modi ಅವರು ಈ ವಿಷಯದಲ್ಲಿ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನುವಂತಹ ಒಂದು ವಿಷಯವನ್ನ ಇಡೀ ದೇಶ ಚರ್ಚೆ ಮಾಡುವಂತಹ ಒಂದು ಸನ್ನಿವೇಶ ಕ್ರಿಯೇಟ್ ಆಯಿತು. ಅದೇ ರೀತಿಯಾಗಿ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಸಾಕಷ್ಟು ಇದಕ್ಕೆ ಟೀಕೆ ಕೂಡ ವ್ಯಕ್ತವಾಯಿತು. ಆದರೆ 27 ಕೇಸ್ಗಳು ಈವರೆಗೆ ನೀತಿ ಸಂಹಿತೆ ಉಲ್ಲಂಘನೆ ಮಾಡಿರೋದಕ್ಕೆ 2019ರಿಂದ ಈವರೆಗೆ ದಾಖಲಾಗಿದೆ ಪ್ರಧಾನಿ narendra modi ಅವರ ಅಗೇನ್ಸ್ಟ್ ಆಗಿ. ಆದರೂ ಕೂಡ ಈವರೆಗೆ ಚುನಾವಣಾ ಆಯೋಗ ಯಾವುದೇ ರೀತಿಯಾದಂತಹ ಕ್ರಮ ಇದಕ್ಕೆ ಸಂಬಂಧಪಟ್ಟಂತೆ ಕೈಗೊಂಡಿಲ್ಲ. ಇನ್ನು ವಿಪಕ್ಷಗಳನ್ನು ನಾವು ನೋಡಿದಾಗ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಪಕ್ಷಗಳಿಗೆ ನೇರವಾಗಿ ಯಾರು ಇಲ್ಲಿ ನೀತಿ ಸಂಹಿತೆ ಉಲ್ಲಂಘನೆ ಮಾಡ್ತಾರೆ ಅಥವಾ ಕೋಮು ದ್ವೇಷವನ್ನ ಹರಡಿಸುವಂತಹ ಭಾಷಣ ಆಗಿರ್ಬೋದು, ಪ್ರಚೋದನಾತ್ಮಕ ಭಾಷಣಗಳಾಗಿರ್ಬೋದು ಅಥವಾ ಯಾವುದೇ ನೀತಿ ಸಂಹಿತೆಯನ್ನು ಉಲ್ಲಂಘನೆ ಮಾಡುವಂತಹ ಹೇಳಿಕೆಗಳಾಗಿರಬಹುದು, ಈ ರೀತಿಯಾದಂತಹ ಹೇಳಿಕೆಯನ್ನು ಕೊಟ್ಟಾಗ ನೇರವಾಗಿ ಅವರಿಗೆ ನೋಟಿಸ್ ಕೊಡುವಂತಹ ಕೆಲಸವನ್ನ ಮಾಡುತ್ತೆ. ರಾಹುಲ್ ಗಾಂಧಿ ಆಗಿರಬಹುದು, Mallikarjun Kharge ಆಗಿರಬಹುದು, ಇನ್ನಿತರ ವಿಪಕ್ಷಗಳಿಗೂ ಕೊಡಲಾಗತ್ತೆ.
Okay,
ಆದರೆ ಪ್ರಧಾನಿ narendra modi ಅವರಿಗೆ ಈ ಒಂದು ಹೇಳಿಕೆಗೆ ಸಂಬಂಧಪಟ್ಟಂತೆ ಅವರಿಗೆ ನೋಟಿಸ್ ಅನ್ನ ಕೊಡದೆ JP Nadda ಅವರಿಗೆ ಕೊಟ್ಟಿರುವಂತದ್ದು ಇದೀಗ ವಿಪಕ್ಷಗಳ ಆಕ್ರೋಶಕ್ಕೂ ಕೂಡ ಕಾರಣವಾಗ್ತಾ ಇದೆ. Ramakanth.
thank you Santosh.